Vishwas Vaidya.
ಮಾನ್ಯ ಸಭಾಧ್ಯಕ್ಷರೇ, ನನ್ನ ಪ್ರಶ್ನೆ ಸಂಖ್ಯೆ ಎರಡ್ ಸಾವಿರದ ಅರವತ್ತೇಳು ಮಾನ್ಯ ಉಪಮುಖ್ಯಮಂತ್ರಿಗಳು ಭಾರಿ ನೀರಾವರಿ ಸಚಿವರಲ್ಲಿ ಕೇಳಬಯಸ್ತೇನೆ.
ಉಪಮುಖ್ಯಮಂತ್ರಿ
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ ಸರ್ಕಾರದಿಂದ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ನಮ್ಮ ಸವದತ್ತಿ ಯಲ್ಲಮ್ಮ ಮತಕ್ಷೇತ್ರದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಲಪ್ರಭಾ ಅಣೆಕಟ್ಟೆ ಅಣೆಕಟ್ಟು ಸ್ಥಾಪನೆಯಾಗಿದ್ದು, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರೇಣುಕಾ, ಕಟಮಳ್ಳಿ ಮತ್ತು ಯರಗಟ್ಟಿ ಲಿಫ್ಟ್ ಇರಿಗೇಷನ್ ಏತ ನೀರಾವರಿಗಳನ್ನ ಮೂರು ಸ್ಥಾಪನೆಯಾಗಿದ್ದು, ಸುಮಾರು ನಲವತ್ತಾರು ವರ್ಷಗಳಿಂದ ಅದೇ ಹಳೆ ಪಂಪ್ಸೆಟ್ಗಳು, ಯಂತ್ರೋಪಕರಣಗಳು ಮತ್ತೆ ರೇಸಿಂಗ್ ಮೇನ್ ಮೇಲೆ ನಡೀತಾ ಇರೋದ್ರಿಂದ ನಮಗೆ ರೈತರಿಗೆ ರೈತ ಸಮರ್ಪಕವಾಗಿ ನೀರನ್ನು ಕೊಡಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಯಾವುದೇ ಒಂದು ಅದರಿಂದ ಸ್ಪೇರ್ ಪಾರ್ಟ್ಸ್ಗಳಾಗಿರ್ಬೋದು ಅಥವಾ ಟ್ರಾನ್ಸ್ಫಾರ್ಮರ್ಗಳಾಗಿರ್ಬೋದು, ಅದರ ಡಿಸೈನ್ಸ್ ಪಾರ್ಟ್ಸ್ ಯಾವುದೂ ಈಗ ದೊರಕ್ತಾ ಇಲ್ಲ. ಹೀಗಾಗಿ ಬಹಳಷ್ಟು ಈಗ ಒಂದು ಆರಾರು ಪಂಪ್ಸೆಟ್ಗಳಲ್ಲಿ ಒಂದೇ ಒಂದು ಪಂಪ್ಸೆಟ್ ಕೂಡ ಚಾಲು ಇಲ್ಲ. ಲೀಕೇಜ್ನಿಂದ ಮಲಪ್ರಭಾ ನದಿ ತುಂಬಿ ಹರಿತಾ ಇದ್ರು ಕೂಡ ಅಲ್ಲಿರ್ತಕ್ಕಂಥ ರೈತರಿಗೆ ನೀ ಪೂರಕವಾಗಿ ನೀರು ಕೊಡಕ್ ಆಗ್ತಾ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ. ಹೀಗಾಗಿ ಇದನ್ನ ಬಹಳಷ್ಟು ಗಂಭೀರ ಸಮಸ್ಯೆ ಅಂತ ಪರಿಗಣಿಸಿ ನಾಳೆ ನಡೆಯುವಂತ ಈ ಒಂದು ಕೆ ಎನ್ ಎನ್ ಎಲ್ ಬೋರ್ಡ್ನಲ್ಲಿ ಇದನ್ನ ಪಾಸ್ ಮಾಡಿ ಆ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ನೀರು ಒದಗಿಸುವಂತ ಕೆಲಸವನ್ನು ದಯವಿಟ್ಟು ತಾವು ತಮ್ಮ ಮುಖಾಂತರ ನಾನು ಸಚಿವರಲ್ಲಿ ಮನವಿಯನ್ನ ಮಾಡ್ತೇನೆ ಅಧ್ಯಕ್ಷರೇ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ಈ ಸವದತ್ತಿ ತಾಲೂಕು ಬರುವಂತಹ ಸುಮಾರು ಎಂಟು ಏತ ನೀರಾವರಿ ಯೋಜನೆಗಳನ್ನ ಈಗಾಗಲೇ ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಪುನಶ್ಚೇತನ ಮಾಡಿದೆ. ಆದ್ರೆ ಇನ್ನೂ ಸಹ ರೇಣುಕಾ, ಕಟಮಳ್ಳಿ ಮತ್ತು ಯರಗಟ್ಟಿ ಮೂರು ಏತ ನೀರಾವರಿ ಯೋಜನೆಗಳು ಅವರು ಮಾನ್ಯ ಸದಸ್ಯರು ಹೇಳಿದಾಗೆ ಪಂಪು ಮೋಟಾರು ಕೆಲಸ ಮಾಡದೆ ಅದು ಯೋಜನೆ ಆಗಿದ್ರೂ ಕೂಡ ನೀರು ರೈತರಿಗೆ ಸಿಗ್ತಾ ಇಲ್ಲ ಅನ್ನುವಂಥದ್ದು ಸರಿ ಇದೆ. ಈ ಮೂರು ಯೋಜನೆಗಳನ್ನ ಪುನಶ್ಚೇತನ ಮಾಡಲಿಕ್ಕೆ ಐವತ್ತೊಂದು ಕೋಟಿ ರೂಪಾಯಿಗೆ ಅಂದಾಜು ವೆಚ್ಚ ಮತ್ತು ಅದಕ್ಕೆ ಬೇಕಾದಂತ ವಿವರವಾದಂತ ಯೋಜನಾ ವರದಿಯನ್ನು ಕೂಡ ತಯಾರಾಗಿದೆ. ಇದನ್ನ ಖಂಡಿತವಾಗಿ ಸರ್ಕಾರ ಇದಕ್ಕೆ ಅವ್ರಿಗೆ ಗೊತ್ತಿರೋ ಹಾಗೆ ಕೆ ಎನ್ ಎನ್ ಎಲ್ಗೆ ಆಡಳಿತ ಮಂಡಳಿ ಇದೆ. ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ಅನುದಾನನೂ ನೋಡ್ಬೇಕಾಗತ್ತೆ ಸಭಾಧ್ಯಕ್ಷರೇ. ನೋಡ್ಕೊಂಡು ಅವರ ಹೇಳಿರೋ ವಿಷಯವನ್ನ ನಾವು ಒಪ್ತೇವೆ. ಯೋಜನೆ ಇದ್ರೂ ಕೂಡ ಹಳೇದಾಗಿ ಕೆಲಸ ಮಾಡ್ತಾ ಇಲ್ಲ, ಇದು ಪ್ರಯೋಜನ ಆಗ್ತಾ ಇಲ್ಲ ಅನ್ನೋದು ಸರಿ ಇದೆ. ಅದನ್ನ ಅವ್ರು ಹೇಳಿದ್ದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ.
ಆದಷ್ಟು ಅನುದಾನ ಲಭ್ಯತೆ ಹಿನ್ನೆಲೆಯಲ್ಲಿ ಒಂದು ತೀರ್ಮಾನವನ್ನ ಮಾಡ್ತೇವೆ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ಇದು ಬಹಳಷ್ಟು ಬೇಗನೆ ಯಾಕೆ ಆಗಬೇಕು?
ಓಕೆ ಓಕೆ,
ಯಾಕಂದ್ರೆ ರೈತ ಆತ್ಮಹತ್ಯೆಗೆ ಶರಣಾಗ್ತಾನೆ ಅಧ್ಯಕ್ಷರೇ.
ಆಗ್ಲಿ ಆಗ್ಲಿ, ಮಾಡ್ತೇವೆ ಮಾಡ್ ಮಾಡ್ತೇವೆ ಅಂತ ಹೇಳಿದಾರ
ಅಲ್ಲಿ ನೀರಿದ್ರು ಕೂಡ ಹಲ್ಲಿದ್ರು ಕಡಲೆ ಇಲ್ಲ ಅನ್ನುವಂತ ಸ್ಥಿತಿ ರೈತರಿಗೆ ಆಗ್ತಾ ಇದೆ.
ಅಲ್ಲ, ಮಾಡ್ತೇವೆ ಅಂತ ಹೇಳಿದಾರೆ ಹೇಳಿದಾರೆ.
ಅದನ್ನ ಪ್ರತಿದಿನ ರೈತರ ಗೋಳನ್ನ ಕೇಳಕ್ ಆಗ್ತಾ ಇಲ್ಲ.
ಆಯ್ತು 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 ಆಯ್ತು.
ಇವತ್ತು ಹಿಂಗಾರಿ ಬೆಳೆಗಳಾಗಿರುವಂತ ಗೋವಿನ ಜೋಳ, ಗೋಧಿ ಇನ್ನಿತರ ಬೆಳೆಗಳಿಗೆ ನೀರು ಕೊಡಕ್ ಆಗ್ತಾ ಇಲ್ಲ ಅಧ್ಯಕ್ಷ- ಅಧ್ಯಕ್ಷರೇ.
ಅನಿಲ್ ಚಿಕ್ಕಮಾದು ಅಲ್ಲ, ಹೇಳಿದಾರೆ ಬಿಡು, ಹೇಳಿದಾರೆ.
ದಯಮಾಡಿ ಇದನ್ನು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ಓಕೆ ಓಕೆ, ಅನಿಲ್ ಚಿಕ್ಕಮಾದು.
ಅಧ್ಯಕ್ಷರೇ, ಸದಸ್ಯರ ಕಳಕಳಿ ಖಂಡಿತವಾಗಿ ಅರ್ಥ ಮಾಡ್ಕೊಂಡಿದ್ದೇವೆ, ಸಮಸ್ಯೆನೂ ಅರ್ಥ ಆಗಿದೆ. ಆದ್ರೆ ನಾವು ಅನುದಾನ ಎಲ್ಲಾನು ನೋಡಿ ತೀರ್ಮಾನ ಮಾಡಬೇಕಾಗತ್ತೆ. ಆದಷ್ಟು ಇದನ್ನ ಪರಿಗಣಿಸ್ತೇವೆ.
ಆಯ್ತು ಆಯ್ತು ಆಯ್ತು, ಓಕೆ.
ಮಾನ್ಯ ಸಚಿವರಿಗೆ ಧನ್ಯವಾದಗಳು.
ಅನಿಲ್ ಚಿಕ್ಕಮಾದು.
ಸನ್ಮಾನ್ಯ ಅಧ್ಯಕ್ಷರೇ.